ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇದೊಂದು ಪ್ರಶ್ನೆ ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿದೆ, ಇದಕ್ಕೆ ಇನ್ನೂವರೆಗೂ ಉತ್ತರವೇ ಲಭಿಸುತ್ತಿಲ್ಲ. ಕಳೆದ ಹಲವು ವರ್ಷಗಳಿಂದ ಇದರ ಕುರಿತು ಮಾತಾಡ್ತಾ ಇದ್ದೀವಿ, ಆದರೆ ಇದಕ್ಕೆ ಯಾವಾಗ ಶಾಪ ವಿಮೋಚನೆ ಆಗುತ್ತೋ ಅರ್ಥ ಆಗ್ತಾ ಇಲ್ಲ. ನಾನು ಮಾತನಾಡ್ತಾ ಇರೋದು ಪಶ್ಚಿಮ ಬಂಗಾಲದ ಬಗ್ಗೆ. ಪಶ್ಚಿಮ ಬಂಗಾಲ ಅಂದ ತಕ್ಷಣ ತಮಗೆ ತಕ್ಷಣದಲ್ಲಿ ಮನಸ್ಸಿಗೆ ಬರುವಂಥದ್ದು, ಊಹಿಸುವಂಥದ್ದು, ಕಲ್ಪನೆ ಮಾಡಿಕೊಳ್ಳುವಂಥದ್ದು ಭೀಭತ್ಸತೆ, ರೌದ್ರ ನರ್ತನ, ದೊಂಬಿ, ಗಲಾಟೆ, ಅತ್ಯಾಚಾರ, ದೌರ್ಜನ್ಯ, ಈ ರೀತಿಯಾದಂಥ ಋಣಾತ್ಮಕವಾದ ವಿಚಾರಗಳೇ ಬರ್ತವೆ. ಆಗ್ತಾ ಇರೋದು ಅದೇನೆ. ಮತ್ತೆ ಅಂಥದ್ದೊಂದು ಘಟನೆ ಬೆಳಕಿಗೆ ಬಂದಿದೆ. ಅದರ ಮುಂದುವರಿದ ಭಾಗವನ್ನು ತಮ್ಮೆದುರಿಗೆ ಈಗ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮೊದಲನೇದಾಗಿ ಘಟ ಘಟನೆ ನಡೆದದ್ದೇನು ಅಂತ ಹೇಳ್ಬಿಡ್ತೀನಿ, ಅದಾದಮೇಲೆ ಇದ್ರ ಕುರಿತಾದಂಥ ವಿಶ್ಲೇಷಣೆಯನ್ನು ಮಾಡೋಣ. RGKar medical college ಅನ್ನುವಂಥ ಒಂದು ವೈದ್ಯಕೀಯ ಕಾಲೇಜು. ಅಲ್ಲಿ ಒಬ್ಬ ಚೆಸ್ಟ್ ಮೆಡಿಸಿನ್ನ ಪಿ ಜಿ ಟಿ ವಿದ್ಯಾರ್ಥಿನಿ, ಡಾಕ್ಟರ್ ಅಂತ ಹೇಳಬೇಕು ಅವ್ರಿಗೆ, ಪಿ ಜಿ ಟಿ ಆಗಿರೋದ್ರಿಂದ. ಶುಕ್ರವಾರ ದಿವಸ ಬೆಳಗ್ಗೆ ಹನ್ನೊಂದೂವರೆ ಸುಮಾರಿಗೆ ಸೆಮಿನಾರ್ ಹಾಲಿನಲ್ಲಿ ರಕ್ತಸಿಕ್ತವಾಗಿ ವಿಚಿತ್ರ ರೀತಿಯಲ್ಲಿ ವಿಲಕ್ಷಣವಾಗಿ ಒಂದು ಶವ ಬಿದ್ದಿದೆ. ಯಾರ್ದು? ಅದೇ ಚೆಸ್ಟ್ ಮೆಡಿಸಿನ್ ವೈದ್ಯರದು. ತಕ್ಷಣ ಇದನ್ನು ಪ್ರಿನ್ಸಿಪಾಲ್ರ ಗಮನಕ್ಕೆ ತರಲಾಗ್ತದೆ. ಇಡೀ ಸೆಮಿನಾರ್ ರೂಮ್ನಲ್ಲಿ ಯಾರೂ ಇರೋದೇ ಇಲ್ಲ, ಇಡೀ ವಾತಾವರಣ ಸಂಪೂರ್ಣವಾಗಿ ಚಲ್ಲಾಪಿಲ್ಲಿ ಆಗಿರ್ತದೆ. ಪ್ರಿನ್ಸಿಪಾಲ್ರ ಗಮನಕ್ಕೆ ತಂದ ಮೇಲೆ ಪೊಲೀಸರು ಬರ್ತಾರೆ. ಪೊಲೀಸರು ಬಂದ ತಕ್ಷಣ ಇದ್ರ ಕುರಿತಾಗಿ ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ. ಯಥಾ ಪ್ರಕಾರ ನಡೆಯುವ ಹಾಗೆ ನಡೆಯುತ್ತೆ. ಇಲ್ಲಿ ಒಂದು ಬೆಳವಣಿಗೆ ಆಗತ್ತೆ. ಅದೇನಂತಂದರೆ, ಯಾವ ವೈದ್ಯೆ ಆ ರೀತಿ ರಕ್ತಸಿಕ್ತಗೊಂಡು ಬಿದ್ದಿರ್ತಾರಲ್ಲ, ಅವರ ಮೇಲೆ ಬರ್ಬರವಾದಂಥ ಅತ್ಯಾಚಾರ ನಡೆದಿರುತ್ತೆ. ಅದಾದ ಮೇಲೆ ಕೊಲೆಯನ್ನು ಮಾಡಲಾಗಿರುತ್ತೆ. ಇದಕ್ಕಿಂತ ಭಾಳ ವಿಲಕ್ಷಣ ಅನಿಸಿದ್ದು ಏನಂತಂದರೆ, ಈ ರೀತಿಯದಾದ ಅತ್ಯಾಚಾರ ನಡೆದು ಕೊಲೆ ಆದ ಮೇಲೆ ಆಕೆಯ ಪಾಲಕರಿಗೆ ತಿಳಿಸಲಾಗತ್ತೆ, ನಿಮ್ಮ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ. ಯಾವ ಆರ್ಜಿಕರ್ ಮೆಡಿಕಲ್ ಕಾಲೇಜ್ ಇದೆಯಲ್ಲ, ಅದರ ಪ್ರಿನ್ಸಿಪಾಲ್ ಮೇಲೆ ಇನ್ನಿಲ್ಲದ ಹಾಗೆ ಭ್ರಷ್ಟಾಚಾರದ ಆರೋಪಗಳಿದ್ದಾವೆ. ಎರಡು ಬಾರಿ ಈತನನ್ನು ವರ್ಗಾವರ್ಗಿ ಮಾಡಲಾಗಿದೆ. ಎರಡೂ ಬಾರಿ ಈತ ವರ್ಗಾವಣೆ ಮಾಡಿದ ಸಂದರ್ಭದಲ್ಲಿ ಆ ಜಾಗವನ್ನು ತೊರೆದು ಬೇರೆ ಜಾಗಕ್ಕೆ ಸ್ಥಳಾಂತರಗೊಂಡಿಲ್ಲ, ವರ್ಗಾಯಿತಗೊಂಡಿಲ್ಲ. ಮೊದಲೇ ಬಾರಿ ಒಂದು ತಿಂಗಳ ಕಾಲ ರಜೆಯನ್ನು ಹಾಕಿ ಮತ್ತೆ ವಾಪಸ್ ಅದೇ ಕಾಲೇಜಿಗೆ ಬರ್ತಾನೆ. ಎರಡನೇ ಸಲ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮತ್ತೆ ಯಾವ ಜಾಗದಿಂದ ವರ್ಗಾವಣೆ ಆಗಿದ್ದಾನೋ ಅದೇ ಕಾಲೇಜಿಗೆ ವಾಪಸ್ ಬರ್ತಾನೆ. ಇದು ಆ ಪ್ರಿನ್ಸಿಪಾಲನ ಯಾವ ರೀತಿಯ ವಶೀಲಿ ಬಾಜಿ ಇದೆ ಅನ್ನೋದಕ್ಕೆ ಒಂದು ಸಾಕ್ಷಿ.
ಮತ್ತು ಈತನ ಮೇಲೆ ಇರುವಂಥ ಮೊಕದ್ದಮೆಗಳೇನಪ್ಪ ಅಂತಂದರೆ, ಇದ್ರ ಮೇಲೆ ಇರುವಂಥ ಆರೋಪಗಳೇನೆಂದರೆ, ಈತ ಚ ಪರೀಕ್ಷಾ ವ್ಯವಸ್ಥೆಯಲ್ಲಿ ಸಂಪೂರ್ಣವಾದಂಥ ಮಾಲ್ ಪ್ರಾಕ್ಟೀಸ್ಗಳನ್ನು ಮಾಡ್ತಾನೆ ಮತ್ತು ಇಡೀ ಟಿ ಎಮ್ ಸಿಯ ಒಬ್ಬ ಕಾರ್ಯಕರ್ತನಾಗಿ ಈತ ಕೆಲಸ ಮಾಡುವಂಥದ್ದು ಮತ್ತು ಇಡೀ ವ್ಯವಸ್ಥೆಯನ್ನು, ಕಾಲೇಜಿನ ವ್ಯವಸ್ಥೆಯನ್ನು ಸಂಪೂರ್ಣ ಹಾಳು ಮಾಡಿರೋದು. ಇಡೀ ಸಿಬ್ಬಂದಿ ವರ್ಗ ಏನಿದೆ, ವೈದ್ಯಕೀಯ ಕಾಲೇಜಿನ ಸಿಬ್ಬಂದಿ ವರ್ಗ ಏನಿದೆ, ಅಲ್ಲಿ ಭ್ರಷ್ಟಾಚಾರ ತಾಂಡವವಾಡಲಿಕ್ಕೆ ಈತ ಮುಖ್ಯ ಕಾರಣೀಭೂತ ಅಂತ ಹೇಳಲಾಗ್ತಾ ಇದೆ. ವಿಷಯ ಇಲ್ಲಿಗೆ ಮುಗಿಯೋದಿಲ್ಲ. ವಿಷಯ ಯಾವಾಗ ಈ ರೀತಿ ತಮ್ಮದೇ ಒಬ್ಬ ಸಹೋದ್ಯೋಗಿ ವಿದ್ಯಾರ್ಥಿನಿ ಈ ರೀತಿ ಕೊಲೆ ಆಗಿದ್ದಾಳೆ, ಅತ್ಯಾಚಾರ ಆಗಿದೆ ಅಂತ ಗೊತ್ತಾಗುತ್ತೋ, ಎಲ್ಲ ಪಾಪ ಅಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳು, ವೈದ್ಯಕೀಯ ವಿದ್ಯಾರ್ಥಿಗಳು, ಅಲ್ಲಿರುವಂಥ ಸಿಬ್ಬಂದಿ ವರ್ಗದವರು ಸಿಡಿದೇಳ್ತಾರೆ. ಇದು ರಾಷ್ಟ್ರ ಮಟ್ಟದಲ್ಲಿ ದೊಡ್ಡದಾದಂಥ ಸುದ್ದಿ ಆಗತ್ತೆ. ಯಾವಾಗ ಈ ಈ ಇದನ್ನು ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡಲಾಗುತ್ತೋ ತಕ್ಷಣ ಈ ಪ್ರಿನ್ಸಿಪಾಲನ್ನು ಅಮಾನತ್ತಿನಲ್ಲಿರಿಸಲಾಗತ್ತೆ. ಮಜಾ ಅಂದರೆ ಯಾರನ್ನು ಅಮಾನತ್ತಿನಲ್ಲಿ ಇರಿಸಲಾಗಿರುತ್ತೋ ಪ್ರಿನ್ಸಿಪಾಲನನ್ನು, ಆತನ ಮತ್ತೊಂದು ಕಾಲೇಜಿನಲ್ಲಿ ಆತನಿಗೆ ಹುದ್ದೆಯನ್ನು ಆಲ್ರೆಡಿ ನೇಮಕಾತಿ ಮಾಡಿಬಿಡಲಾಗಿರುತ್ತೆ. ಎಂಥ ದುರಂತ ನೋಡ್ರಿ. ಮಮತಾ ಬೇಗಮ್ಮು ಕಮ್ಯುನಿಸ್ಟ್ ಸರ್ಕಾರದ ಬರ್ಬರತೆ, ದೌರ್ಜನ್ಯದ ವಿರುದ್ಧ ಹರಿಹಾಯ್ದು ಸವಾಲಾಗಿ ನಿಂತು ಗೆದ್ದು ಸಾಮಾಜಿಕ ನ್ಯಾಯವನ್ನು ಕೊಡಿಸ್ತೀನಿ, ಧರ್ಮನಿಷ್ಠವಾಗಿ ನಡ್ಕೋತೀನಿ ಅಂತ ಅಧಿಕಾರ ಹಿಡಿತಾರೆ. ಆದರೆ ಅವರ ಆಡಳಿತಾವಧಿಯಲ್ಲಿ ನಡೀತಾ ಇರುವಂಥ ತಾಂಡವಾಟವನ್ನು ನೋಡಿದರೆ ನಿಜಕ್ಕೂ ಇದು ಎಂಥ ರಾಜಕೀಯ ಅಂತ ಅರ್ಥ ಆಗಲಾರದಂಥ ಒಂದು ದಯನೀಯ ಸ್ಥಿತಿ ನಮ್ಮ ಕಣ್ಣೆದುರಿಗೆ ಕಂಡು ಬರ್ತಾ ಇದೆ. ಆಯಿತು, ಅಲ್ಲಿಗೆ ಪ್ರಕರಣ ಮುಗಿಯೋದಿಲ್ಲ. ಅದಾದ ಮೇಲೆ ಯಾವಾಗ ಈ ರೀತಿ ಆತನನ್ನು ಟ್ರಾನ್ಸ್ಫರ್ ಮಾಡಿ ಮತ್ತೊಂದು ಕಾಲೇಜಿನಲ್ಲಿ ಸೇರಿಸಲಾಗಿದೆ ಅಂತ ಗೊತ್ತಾಗತ್ತೋ ಆ ಪ್ರಿನ್ಸಿಪಾಲ್ನ ವಿರುದ್ಧ ಹೋರಾಟ ಶುರುವಾಗತ್ತೆ. ಅಷ್ಟೇ ಅಲ್ಲ, ಯಾವ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಆಗಿದೆ ಮತ್ತು ಈ ರೀತಿ ಕೊಲೆಯಾಗಿದೆ, ಈತನ ನಿಜವಾದ ರೇಪಿಸ್ಟ್ಗಳು ಯಾರು, ಅತ್ಯಾಚಾರ ಮಾಡಿದ ಅತ್ಯಾಚಾರಿಗಳು ಯಾರು ಮತ್ತು ಕೊಲೆಗಾರರು ಯಾರು, ಯಾಕಂದ್ರೆ ಒಬ್ಬನೇ ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಪ್ರೈಮ್ ಆಫ್ ಎಸ್ I ಮೇಲ್ನೋಟಕ್ಕೆ ಕಾಣಿಸ್ತಾ ಇರುತ್ತೆ. ಆದ್ದರಿಂದ ಇದ್ರ ಕುರಿತು ಸರಿಯಾದ ತನಿಖೆ ಆಗಲಿ ಅಂತ ಹೋರಾಟ ಶುರುವಾಗುತ್ತೆ. ಇದು ಕಲ್ಕತ್ತಾ ಹೈಕೋರ್ಟಿಗೆ ಬರುತ್ತೆ ಈ ಪ್ರಕರಣ. ಕಲ್ಕತ್ತಾ ಹೈಕೋರ್ಟಿಗೆ ಬಂದ್ಕೊಂಡು ಕೋರ್ಟು ಛೀಮಾರಿ ಹಾಕತ್ತೆ ಕಲ್ಕತ್ತಾ ಹೈಕೋರ್ಟು. ಏನಂತ, ಏನು ಮಾಡ್ತಾ ಇದ್ರಿ ಪಶ್ಚಿಮ ಬಂಗಾಳದ ಪೊಲೀಸರು ನೀವು? ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಸರಿಯಾದಂಥ ತನಿಖೆಯನ್ನು ಮಾಡಿಲ್ಲ ಮತ್ತು ಸರಿಯಾದ ಅತ್ಯಾಚಾರಿಗಳು ಯಾರ್ಯಾರಿದ್ದಾರೆ, ಕೊಲೆಗಾರರು ಯಾರಿದ್ದಾರೆ ಅವ್ರು ಹಿಡಿಯುವುದರಲ್ಲಿ ವಿಫಲರಾಗಿದ್ದೀರಿ. ಜೊತೆಗೆ ಯಾವ ಪ್ರಿನ್ಸಿಪಾಲ್ ಇದಕ್ಕೆ ಕಾರಣೀಭೂತನಾಗಿದ್ದಾನೋ ಆತನನ್ನು ವಜಾ ಮಾಡುವ ಬದಲು ಆತನನ್ನು ಬೇರೊಂದು ಕಾಲೇಜಿಗೆ ನೇಮಕಾತಿ ಮಾಡಲಾಗಿದೆ, ವರ್ಗಾವರ್ಗೆ ಮಾಡಲಾಗಿದೆ. ಇದು ಎಷ್ಟರ ಮಟ್ಟಿಗೆ ನ್ಯಾಯಪರತೆ ಆಗುತ್ತೆ? ಇದು ಮೊಟ್ಟ ಮೊದಲನೇದಾಗಿ ಇದನ್ನು ಸಿ ಬಿ ಐ ಎನ್ಕ್ವೈರಿಗೆ ಹಾಕಬೇಕು ಅಂತ ಆದೇಶವನ್ನು ಮಾಡುತ್ತೆ ಕಲ್ಕತ್ತಾ ಹೈಕೋರ್ಟ್. ಯಾವಾಗ ಈ ತೀರ್ಪು ಬರುತ್ತೋ ಕೆಂಡಾಮಂಡಲ ಆಗ್ತಾರೆ ಮಮತಾ ಬೇಗಂ.
ಜೊತೆಗೆ ಯಾವ ಕಲ್ಕತ್ತಾದಲ್ಲಿ ಈ ಪ್ರಕರಣ ನಡೆಯುತ್ತೆ, ಇಡೀ ದೇಶದಲ್ಲಿರುವಂಥ ವೈದ್ಯಕೀಯ ವಿದ್ಯಾರ್ಥಿಗಳು, ವೈದ್ಯರು ಎಲ್ಲರೂ ಪ್ರತಿಭಟನೆ ಮಾಡಲಿಕ್ಕೆ ಶುರು ಮಾಡ್ತಾರೆ, ಒತ್ತಡವನ್ನು ಹೇರ್ತಾರೆ. ಪಶ್ಚಿಮ ಬಂಗಾಳದ ಸರ್ಕಾರದ ಮೇಲೆ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳಬೇಕು, ಅಲ್ಲಿ ಪೊಲೀಸರು ನ್ಯಾಯಪರವಾಗಿ ದಕ್ಷವಾಗಿ ತಮ್ಮ ತನಿಖೆಯನ್ನು ಮುಂದುವರಿಸ್ತಾ ಇಲ್ಲ, ಯಾವ ಮಗುವಿನ ಅತ್ಯಾಚಾರ ಆಗಿದೆ ಆಕೆಗೆ ನಿಜವಾದ ನ್ಯಾಯ ದೊರಕ ದೊರಕಬೇಕು, ಯಾವ ಕಾರಣಕ್ಕಾಗಿ ಆಕೆಯ ಪಾಲಕರಿಗೆ ಆತ್ಮಹತ್ಯೆ ಅಂತ ಹೇಳಲಾಯಿತು, ಇದ್ರ ಹಿಂದಿರುವಂಥ ಕೈವಾಡ ಏನು, ಇಷ್ಟು ಬೆಳಕಿಗೆ ಬರಬೇಕು ಅಂತ ಆಗ್ರಹಿಸಿ ಎಲ್ಲ ಕಡೆ ಪ್ರತಿಭಟನೆ ಶುರು ಆಗುತ್ತೆ. ಯಾವಾಗ ಕೋರ್ಟು ಈ ರೀತಿ ಆದೇಶವನ್ನು ಕೊಡುತ್ತೋ, ಕೊಟ್ಟ ತಕ್ಷಣ ಟಿ ಎಂ ಸಿ ಉದ್ರಿಕ್ತಗೊಂಡು ಬಿಡುತ್ತೆ. ನೋಡಿ ಹೆಂಗಿದೆ ರಾಜಕಾರಣ. ಮಾನವೀಯತೆಯ ವಿಚಾರದಲ್ಲೂ ರಾಜಕಾರಣ ನಡೆದ್ಬಿಟ್ರೆ ಈ ದೇಶದಲ್ಲಿ ನಾವೆಲ್ಲ ಬದುಕೋದು ಹೇಗೆ ಅನ್ನುವಂಥ ನೋವು, ಯಾತನೆ, ವೇದನೆ ನನ್ನನ್ನು ಕಾಡತ್ತೆ. ಯಾರು ನಮ್ಮನ್ನು ಬದುಕಿಸಲಿಕ್ಕಾಗಿ ಅಹೋರ ಅಹರ್ನಿಶಿ ಹೋರಾಟ ಮಾಡ್ತಾರೋ, ಅಹೋರಾತ್ರಿ ಹೋರಾಡ್ತಾರೋ ಅಂಥ ವೈದ್ಯಕೀಯ ಸಿಬ್ಬಂದಿಯ ಮೇಲೆ, ಅಂಥ ವೈದ್ಯರ ಮೇಲೆ, ಶುಶ್ರೂಷಕರ ಮೇಲೆ ಹಲ್ಲೆ ಆದರೆ, ಅವ್ರ ಮೇಲೆ ಅತ್ಯಾಚಾರ ಆಗ್ಲಿಕ್ಕೆ ಶುರು ಆದರೆ, ಅವರನ್ನು ಅವರನ್ನೇ ಟಾರ್ಗೆಟ್ ಮಾಡ್ಲಿಕ್ಕೆ ಶುರು ಆದರೆ ಈ ದೇಶದಲ್ಲಿ ಬದುಕೋದು ಹೇಗೆ ಅನ್ನುವಂಥ ನೋವು ನಮ್ಮನ್ನು ಕಾಡತ್ತೆ. ತಕ್ಷಣ ಏನಾಗುತ್ತೆ, ಯಾವಾಗ ಈ ರೀತಿ ಸಿ ಬಿ I enquiry ಆಗತ್ತೆ ಅಂತ ದಿಲ್ಲಿಯಿಂದ ಸಿ ಬಿ ಐ ತಂಡ ಬರುತ್ತೋ, ಕಲ್ಕತ್ತಾದಲ್ಲಿರುವಂಥ ಅವರ ಸಿಬ್ಬಂದಿ ಇದನ್ನು ಕೈಗೆ ತಗೋತಾರೋ, ತಗೊಂಡ ತಕ್ಷಣ ಟಿ ಎಂ ಸಿ ಕಾರ್ಯಕರ್ತರು ಇದ್ದಕ್ಕಿದ್ದ ಹಾಗೆ ಉದ್ರಿಕ್ತಗೊಂಡು ಬಿಡ್ತಾರೆ. ನೇರವಾಗಿ ಕಾಲೇಜ್ಗೆ ನುಗ್ಗುತ್ತಾರೆ. ನುಗ್ಗಿ ಕಾಲೇಜಿನಲ್ಲಿ ಎಲ್ಲಿ ಬೇಕಲ್ಲಿ ಚಲ್ಲಾಪಿಲ್ಲಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಕಂಪ್ಯೂಟರ್ ಒಡಗ ಒಡೆದು ಹಾಕ್ತಾರೆ. ಯಾವ ಘಟನಾ ಸ್ಥಳದಲ್ಲಿ ರೇಪ್ ಆಗಿ ಆ ಮಗು ಸಾವನ್ನೀಡಾಗಿ ಸಾವಿಗೀಡಾಗಿರುತ್ತೋ ಸೆಮಿನಾರ್ ಹಾಲ್ನಲ್ಲಿ ಅಲ್ಲಿರುವಂಥ ಇಡೀ ಪರಿಸರವನ್ನು ನಾಶ ಮಾಡಲಾಗುತ್ತೆ. ಏಕೆಂದರೆ ಫೊರೆನ್ಸಿಕ್ ರಿಪೋರ್ಟ್ ಮಾಡಿದಾಗ ಯಾವುದೇ ರೀತಿಯಾದಂಥ ಅಲ್ಲಿ ಸಾಕ್ಷ್ಯಗಳು ದೊರಕಬಾರ್ದು, ಸಾಕ್ಷ್ಯಗಳನ್ನು ನಾಶಪಡಿಸುವಂಥ ಕೆಲಸ ಮಾಡಲಾಗತ್ತೆ. ಓ ಟಿ ರೂಮನ್ನು ಹಾಳು ಮಾಡಲಾಗತ್ತೆ, ವೈದ್ಯಕೀಯ ಸಿಬ್ಬಂದಿಯ ಮೇಲೆ ಹಲ್ಲು ಹಲ್ಲೆ ಮಾಡಲಾಗುತ್ತೆ. ಬಂದಷ್ಟು ಬಂದಂಥ ಜನ ಎಷ್ಟು ಕೇಳಿದರೆ ಅಚ್ಚರಿ ಪಟ್ಬಿಡ್ತೀರಿ. ಗುರುವಾರ ರಾತ್ರಿ ನಡೆದಂಥ ಘಟನೆ ಇದು. ನಿನ್ನೆ ಇಲ್ಲ ಮೊನ್ನೆ ರಾತ್ರಿ ಹನ್ನೊಂದು ಮುಕ್ಕಾಲರ ಸುಮಾರಿಗೆ ನಡೆದಂಥ ಘಟನೆ. ಏಕಕಾಲಕ್ಕೆ ಒಂದು ಸಾವಿರ ಜನ ನುಗ್ಗಿ ಬರ್ತಾರೆ ಟಿ ಎಂ ಸಿ ಕಾರ್ಯಕರ್ತರು. ತೃಣಮೂಲ ಕಾಂಗ್ರೆಸ್ನ ಚಮಚಾಗಳು, ಗುಲಾಮರು, ಮಮತಾ ಬೇಗಂನ ಗುಲಾಮರು ನುಗ್ಗಿ ಬರ್ತಾರೆ. ನುಗ್ಗಿ ಇಡೀ ಕಾಲೇಜಿನ ವಾತಾವರಣ ಕಂಡ ಕಂಡಲ್ಲಿ ಚಲ್ಲಾಪಿಲ್ಲಿ ಮಾಡಿ ಸಿಕ್ಕ ಸಿಕ್ಕಂಥ ಸಿಬ್ಬಂದಿಯ ಮೇಲೆ ಹೊಡೆದು ಬಡಿದು ಗಂಟೆಗಟ್ಟಲೆ ಸಂಪೂರ್ಣವಾಗಿ ನಾಶಪಡಿಸಿ ಅಲ್ಲಿ ಯಾವುದೇ ಆಪರೇಷನ್ ಥಿಯೇಟರ್ನ ಸಾಮಗ್ರಿಗಳು ಉಳಿಯೋದಿಲ್ಲ. ಬೆ ಚೇ ಅಲ್ಲಿರುವಂಥ ಚೇರು, ಟೇಬಲ್ಲು, ಮಂಚಗಳನ್ನು ಮುರಿದು ಹಾಕಲಾಗತ್ತೆ. ಏನು ಕೈಗೆ ಸಿಗುತ್ತೆ ಆ ಸಾಮಾನವನ್ನು ನಾಶಪಡಿಸಲಾಗತ್ತೆ. ಮಾಡಿ ರಾತ್ರಿ ಒಂದು ಗಂಟೆ ಹೊತ್ತಿಗೆ ಈ ಟಿ ಎಂ ಸಿ ಕಾರ್ಯಕರ್ತರು ಎನ್ನುವಂಥ ಗೂಂಡಾಗಳೇನಿದ್ದಾರೆ ಅಲ್ಲಿಂದ ನಿರ್ಗಮಿಸ್ತಾರೆ. ನಿರ್ಗಮಿಸಿದ ಮೇಲೆ ಫೋ ಪೊಲೀಸರು ಬರ್ತಾರೆ ಘಟನಾ ಸ್ಥಳಕ್ಕೆ. ಯಾರು ಮಾಡಿದರು ಯಾರು ಮಾಡಿದರು ಅಂತ ಕೇಳಲಿಕ್ಕೆ ಶುರು ಮಾಡ್ತಾರೆ. ಹೇಗೆ ಸಿನಿಮಾದಲ್ಲಿ ಘಟನೆ ಆದ ಮೇಲೆ ಪೊಲೀಸರು ಬರ್ತಾರೋ ಅದೇ ರೀತಿ ಕಾಲೇಜಿಗೆ ಪೊಲೀಸರು ಬರ್ತಾರೆ. ಬಂದು ಘಟನಾ ಸ್ಥಳದ ಫೋಟೋಗಳನ್ನು ತಕ್ಕೋತಾರೆ, ವಿಡಿಯೋಗಳನ್ನು ಗಮನಿಸಿ ನೋಡಿ ಅಲ್ಲಿಯ ಸಿ ಸಿ ಟಿ ವಿಗಳಿರ್ತವೆ. ಸಿ ಸಿ ಟಿ ವಿನಲ್ಲಿ ಇದು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಬಾರ್ದು ಅಂತ ಗೂಂಡಾಗಳು ಬಂದ ತಕ್ಷಣ ಮಾಡಿದ ಮೊದಲ ಕೆಲಸ ಇಷ್ಟು ಸಿ ಸಿ ಟಿ ವಿಯ ಕ್ಯಾಮ್ರಾಗಳನ್ನು ನಾಶಪಡಿಸಿದ್ದು. ಅಂದರೆ ಏನೂ ಸಿಕ್ಕಿರಬಾರ್ದು ಅಂತ. ಈಗ ಅದರ ಒಂದಷ್ಟು ಭಾಗಗಳು ಎಲ್ಲ ಕಡೆ ಹರಿದಾಡ್ತಾ ಇದ್ದಾವೆ ಸಾಮಾಜಿಕ ಜಾಲತಾಣದಲ್ಲಿ.
ಆದರೆ ಅದನ್ನು ನಾವು ಕಮ್ಯುನಿಟಿ ಸ್ಟ್ಯಾಂಡರ್ಡ್ಸ್ ವೈಲೇಷನ್ ಅನ್ನುವಂಥ ಕಾರಣಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾರು ಈ ದೇಶದಲ್ಲಿ ರೋಗಿಗಳಿಗೆ, ಸಮಾಜದ ಮನುಕುಲಕ್ಕೆ ಒಳಿತಾಗಲಿ ಅಂತ ಅಹರ್ನಿಶಿ ದುಡಿತಾರೋ ಅಂಥ ವೈದ್ಯರ ಮೇಲೆ ಹಲ್ಲೆಗಳಾಗ್ತವೆ, ಅತ್ಯಾಚಾರ ಆಗತ್ತೆ, ಕೊಲೆಗಳಾಗ್ತವೆ. ಅದನ್ನು ಪ್ರಶ್ನಿಸಿದವರ ಮೇಲೆ ಮತ್ತೆ ಹಲ್ಲೆ ಮಾಡುವ ಕೆಲಸ ನಡೆಯುತ್ತೆ. ಎಲ್ಲಿ ಅತ್ಯಾಚಾರ ನಡೆದಿದೆಯೋ ಅದೇ ಜಾಗವನ್ನು ಸಂಪೂರ್ಣವಾಗಿ ನಾಶಪಡಿಸುವಂಥ ಕೆಲಸ ನಡೆಯುತ್ತೆ. ಇಂಥದೊಂದು ಸರ್ಕಾರ ಪಶ್ಚಿಮ ಬಂಗಾಳದಲ್ಲಿದ್ದು ಇಷ್ಟು ವರ್ಷವೂ ಇಂಥ ಅರಾಜಕತೆಯನ್ನು ಸೃಷ್ಟಿಸಿದರೂ ಕೂಡ ನಮ್ಮ ಸಂವಿಧಾನದಲ್ಲಿ, ನಮಗಿರುವಂಥ ಸರ್ಕಾರದಲ್ಲಿ ಅವ್ರ ಮೇಲೆ ಏನೂ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ಅಸಹಾಯಕತೆ ನನ್ನನ್ನು ನಿಜಕ್ಕೂ ಕಾಡ್ತಾ ಇದೆ. ಈ ದಿನ ಬೆಳಗ್ಗೆ ಬೆಳಗ್ಗೆ ಈ ವಿಷಯ ಮಾತಾಡಲಿಕ್ಕೆ ತುಂಬ ನೋವಾದರೂ ಕೂಡ ಜನರ ಕಣ್ಣು ತೆರೆಸಲಿಕ್ಕಾಗಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದೆ. ಮಗು ಅನಗತ್ಯವಾಗಿ ರೌಡಿಗಳಿಗೆ, ಗುಂಡಾಗಳ ಬರ್ಬರತೆಗೆ ಇವತ್ತಿನ ದಿವಸ ಹತವಾಗಿ ಹೋಯಿತು. ಏನು ಕನಸು ಕಂಡಿತ್ತು ಆ ಮಗು, ಆ ಹೆಣ್ಣು ಮಗು. ದೇವರು ಅವಳ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅಂತ ಹಾರೈಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.